ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ರೆಸಿಪಿ ಹೆಲ್ದಿಯಾಗಿರುವಂಥ ಮೆಂತ್ಯ ಸೊಪ್ಪಿನ ತಾಲಿಪಟ್ಟ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ ಏನೇನು ಬೇಕು ಅಂತ. ಓಕೆ, ನಾನಿವಾಗ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿದ್ದೀನಿ. ಜೋಳದ ಹಿಟ್ಟು ಒಂದು ಬೌಲು. ಜೋಳದ ಹಿಟ್ಟು ಎಷ್ಟು ತೊಗೊಂಡಿರ್ತೀವೋ ಅದೇ ಬೌಲಲ್ಲಿ ಒಂದು ಅರ್ಧ ಬೌಲು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಅರ್ಧ ಬೌಲು, ಕಾಲು ಭಾಗದಷ್ಟು ಕಡಲೆ ಹಿಟ್ಟು. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಇರೋ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕು, ಕರಿಬೇವು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿಣ, ಎಳ್ಳು, ಜೀರಿಗೆ, ಓಂಕಾಳು ಬೇಕು, ಅಜ್ವಾಯಿನ್, ಸ್ವಲ್ಪ ಸಕ್ಕರೆ. ಆಮೇಲೆ ಈಗ ಮಿಕ್ಸಿಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜೀರಿಗೆ ಹಾಕಿಬಿಟ್ಟು ಸಣ್ಣದಾಗಿ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಒಂದು ಪಾತ್ರೆಯಲ್ಲಿ ಹಿಟ್ಟುಗಳನ್ನೆಲ್ಲನೂ ಹಾಕ್ಕೊಳ್ಳೋಣ. ಜೋಳದ ಹಿಟ್ಟು ಹಾಕ್ಕೊಂಡೆ, ಗೋಧಿ ಹಿಟ್ಟು, ಈಗ ಅಕ್ಕಿ ಹಿಟ್ಟಿದು, ಸ್ವಲ್ಪನೇ ಕಡಲೆ ಹಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಕಟ್ ಮಾಡಿರೋವಂಥ ಮೆಂತ್ಯ ಸೊಪ್ಪನ್ನು ಹಾಕೋಣ ನೋಡಿ. ಆಮೇಲೆ ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಅದು ಹಿಟ್ಟು ಒಂದು ಕಡೆ ಸೊಪ್ಪು ಒಂದು ಕಡೆ ಆಗುತ್ತೆ. ಹಾಗಾಗಿ ನೀಟಾಗಿ ಎಲ್ಲನೂ ಕೈಯಿಂದ ಕಲಿಸ್ಕೊಳ್ಳಿ. ಕಲಿಸ್ಕೊಂಡ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಇಂಗು ತೊಗೊಂಡಿದ್ವಲ್ಲ, ಇಂಗು ಹಾಕೋಣ. ಸಕ್ಕರೆ ಒಂದು ಚಿಕ್ಕ ಸ್ಪೂನ್ ಅಷ್ಟೇ ಸಾಕು. ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರುತ್ತೆ ಅಂತ ಅಷ್ಟೇ. ಎಳ್ಳು ಹಾಕ್ಕೋಬೇಕು. ಎಳ್ಳು ಹಾಕ್ಕೊಂಡ್ಮೇಲೆ ಈಗ ಅಜ್ವಾಯಿನ ಸ್ವಲ್ಪ ಕೈಯಲ್ಲಿ ತಿಕ್ಬಿಟ್ಟು ಹಾಕಿದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕೋಣ ಕಟ್ ಮಾಡಿಬಿಟ್ಟು. ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ರುಬ್ಬಿದ್ವಲ್ಲ ನಾವು ಅದನ್ನು ಹಸಿಮೆಣ್ಸಿನ್ಕಾಯಿನ, ಅದನ್ನು ಹಾಕ್ಕೊಂಬಿಡೋಣ ನೋಡಿ. ಅರಶಿನ ಪುಡಿ ಒಂದು ಚಿಕ್ಕ ಸ್ಪೂನ್ ಹಾಕ್ಕೊಂಬಿಡೋಣ. ಆಮೇಲೆ ಒಂದ್ಸರಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ನಿಮ್ಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನನ್ನ ಹತ್ರ ಒಂದು ಬಟರ್ ಪೇಪರ್ ಇದೆ, ಬಟರ್ ಪೇಪರಲ್ಲಿ ನಾನು ಮಾಡ್ತಾಯಿದ್ದೀನಿ. ತವಾ ಮೇಲೆ ಹಾಕೋಕ್ಕೆ ಈಸಿ ಆಗುತ್ತೆ. ಒಂದು ದಪ್ಪ ಉಳ್ಳೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ದಪ್ಪದಾಗೆ ತಟ್ಟಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ದಪ್ಪ ಉಳ್ಳೆ ತಗೊಳ್ಳಿ. ಒಂಚೂರು ಕೈಗೆ ಎಣ್ಣೆ ಹಚ್ಕೋಬೇಕು, ಅಂಟುತ್ತೆ ಇಲ್ಲಾಂದರೆ. ನೋಡಿ, ನೀಟಾಗಿ ರೊಟ್ಟಿ ತಟ್ತೀವಲ್ಲ ಆ ಥರ ಎಲ್ಲ ಕಡೆಯೂ ನೀಟಾಗಿ ತಟ್ಕೋಬೇಕು. ನೋಡಿ, ನಾನು ಇಷ್ಟು ತೆಳು ತಟ್ಕೊಂಡಿದ್ದೀನಿ. ಈಗ ತವ ಕಾದಿದೆ, ಹಾಕೋಣ ಅದ್ರ ಮೇಲೆ.
ನೋಡಿ, ಉರಿ ಸ್ವಲ್ಪ ಜೋರಾಗೇ ಇರಲಿ ಫಸ್ಟ್ ಸ್ಟಾರ್ಟಿಂಗಿಗೆ. ಆಮೇಲೆ ಅದು ಸ್ವಲ್ಪ ಬೇಯೋಷ್ಟರಲ್ಲಿ ನಾನು ಮತ್ತೊಂದು ತಟ್ಕೋತಾ ಇದ್ದೀನಿ. ನೋಡಿ, ಒಂಚೂರು ಎಣ್ಣೆ ಹಚ್ಕೊಂಡು ನಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ಸಣ್ಣ ಬೇಕು ತಟ್ಕೋಬೋದು. ನಾವು ಜೋಳ ಹಿಟ್ಟು ಹಾಕಿರೋದ್ರಿಂದ ಮೆತ್ತಗೆ ಆಗುತ್ತೆ. ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ಗೆ, ಲಂಚ್ಗೆ, ಬಾಕ್ಸ್ಗೆಲ್ಲ ಹಾಕ್ಬೋದು ಮಕ್ಕಳಿಗೆ ಸ್ಕೂಲ್ಗೆ. ಇವಾಗ ಒಂದು ಸೈಡ್ ಬೆಂದಿದೆ. ಇವಾಗ ತಿರುಗಿ ಹಾಕೋಣ. ಮೇಲೆ ನಾನು ತುಪ್ಪ ಹಚ್ತಾ ಇದ್ದೀನಿ. ಮಧ್ಯಾಹ್ನದವರೆಗೂ ಸ್ಕೂಲಲ್ಲಿ ಮಕ್ಕಳಿಗೆ ಸ್ವಲ್ಪ ಮೆತ್ತಗುಳಿಯುತ್ತೆ ಅಂತ ತುಪ್ಪ ಹಚ್ತಾ ಇದ್ದೀನಿ. ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಳ್ಳೋಣ. ಎಲ್ಲಿ ಬೆಂದಿಲ್ವೋ ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನೀಟಾಗಿ ಬೇಯುತ್ತೆ ಅದು. ಈ ಮಕ್ಕಳು ಸೊಪ್ಪಿನ ಪಲ್ಯ ಎಲ್ಲ ತಿಂದೇ ಇರೋವಂಥ ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು ಚೆನ್ನಾಗಿ. ಸ್ಕೂಲಲ್ಲಿ ತುಂಬ ವೆರೈಟಿಯಾಗಿರುತ್ತೆ. ಈಗ ನಾನು ಮತ್ತೊಂದು ತಟ್ಕೊಂಡಿದ್ದೀನಿ. ಹೆಂಚು ಮೇಲೆ ಹಾಕೋಣ. ನೋಡಿ, ಚೆನ್ನಾಗಿ ಬರುತ್ತೆ, ಕಟ್ಟೇನಾಗಲ್ಲ. ಜೋಳದ ಹಿಟ್ಟು ಇಲ್ಲದೆ ಇರೋರು ಬರೀ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಸ್ವಲ್ಪ ಯೂಸ್ ಮಾಡ್ಕೋಬಹುದು. ಎರಡು ಸೈಡು ತುಪ್ಪ ಹಚ್ಚಿ ಬೇಯಿಸಬೇಕು. ಇದನ್ನು ಮೊಸರು ಅಥವಾ ಬೆಣ್ಣೆ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ರೆಡಿ ಆಯಿತು. ಫ್ರೆಂಡ್ಸ್, ಇವತ್ತಿನ ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.